ನೋಡಿ ವೀಕ್ಷಕರೇ, ಈಗ ನೇಮಕಾತಿ ಕುರಿತು ಆಗುತ್ತೋ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಭಾಳಷ್ಟು ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಈಗ ಒಳಮೀಸಲಾತಿ ಮಸೂದೆ ಅಂಗೀಕಾರದ ಪ್ರಕ್ರಿಯೆ ಮತ್ತು ಅಂದಾಜು ಸಮಯ ಹೇಗಿರುತ್ತೆ ಅಂತ ನೋಡ್ತಾ ಬಂದರೆ, ಸೊ ಮೊದಲನೆಯ ಹಂತ, ರಾಜ್ಯಪಾಲರು ಮಸೂದೆಯನ್ನು ವಾಪಸ್ ಕಳುಹಿಸಿದ ತಕ್ಷಣ ಮೊದಲಿಗೆ ಕಾನೂನು ಇಲಾಖೆಯು ರಾಜ್ಯಪಾಲರು ಎತ್ತಿರುವ ಆಕ್ಷೇಪಣೆಗಳನ್ನು ವಿವರವಾಗಿ ಅಧ್ಯಯನ ಮಾಡುತ್ತದೆ. ಈ ಹಂತದಲ್ಲಿ ಸರ್ಕಾರವು ಅಡ್ವೊಕೇಟ್ ಜನರಲ್ ಅವರ ಸಲಹೆಯನ್ನು ಪಡೆಯುತ್ತದೆ. ರಾಜ್ಯಪಾಲರ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಹಾಗೂ ಅಗತ್ಯವಿದ್ದರೆ ಮಸೂದೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸಿದ್ಧಪಡಿಸಲು ಸುಮಾರು 1ರಿಂದ 1.5 ತಿಂಗಳು ಸಮಯ ಬೇಕಾಗುತ್ತೆ. ನೋಡಿ, ಈಗ ಈ ಒಂದು ವರದಿಯನ್ನು ಪ್ರಿಪೇರ್ ಮಾಡಲಿಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳು ಬೈ ಚಾನ್ಸ್ ಆದರೆ ನಿಯರ್ಲಿ 1ರಿಂದ 1 ತಿಂಗಳು, 1.5 ತಿಂಗಳು ಸಮಯ ಬೇಕಾಗುತ್ತೆ ಅಂತ ಇದೆ. ಹಂತ 2, ಸಂಪುಟ ಸಭೆಯ ತೀರ್ಮಾನ, ಫೆಬ್ರವರಿ 2026. ಕಾನೂನು ಇಲಾಖೆಯ ವರದಿ ಸಿದ್ಧವಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತದೆ. ಈ ಸಭೆಯಲ್ಲಿ ಮಸೂದೆಯನ್ನು ಮುಂದಿನ ಅಧಿವೇಶನದಲ್ಲಿ ಯಾವ ರೀತಿ ಮಂಡಿಸಬೇಕು ಎಂಬ ಬಗ್ಗೆ ಅಧಿಕೃತ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ. ಈ ಪ್ರಕ್ರಿಯೆಗೆ ಸುಮಾರು 15 ದಿನಗಳ ಬೇಕಾಗಬಹುದು. ಸೊ ಈಗ ಸಣ್ಣ ಪುಟ್ಟ ಬದಲಾವಣೆಗಳ ಸಿದ್ಧಪಡಿಸಿ, ಓಕೆ, ಇದಕ್ಕೆ 1ರಿಂದ 1.5 ತಿಂಗಳು ಇದಕ್ಕಾಯಿತು. ಅದಾದ ಮೇಲೆ ಈ ಪ್ರಕ್ರಿಯೆಗೆ ಏನಿರುತ್ತೆ, ಅಧಿಕೃತ ನಿರ್ಧಾರ ತೆಗೆದುಕೊಳ್ಳಲು ಮತ್ತು 15 ದಿನಗಳು ಬೇಕಾಗುತ್ತೆ ಅಂತ ಇದೆ ಹಂತ 2ರಲ್ಲಿ. ಹಂತ 3 ನೋಡ್ತಾ ಬಂದರೆ, ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ರಾಜ್ಯ ಬಜೆಟ್ ಅಧಿವೇಶನ ನಡೆಯುತ್ತದೆ. ಈ ಅಧಿವೇಶನದಲ್ಲಿ ಸರ್ಕಾರವು ಮಸೂದೆಯನ್ನು ಮತ್ತೆ ಮಂಡಿಸಬೇಕು. ಮೊದಲಿಗೆ ವಿಧಾನಸಭೆಯಲ್ಲಿ ಮತ್ತು ನಂತರ ವಿಧಾನ ಪರಿಷತ್ನಲ್ಲಿ ಚರ್ಚೆ ನಡೆದು 3 ಅಂಗೀಕಾರ ಪಡೆಯಲಾಗುತ್ತದೆ. ಅಧಿವೇಶನ ಅವಧಿಯನ್ನು ಗಣನೆಗೆ ತೆಗೆದುಕೊಂಡರೆ ಈ ಹಂತಕ್ಕೆ ಸುಮಾರು 1 ತಿಂಗಳು ಬೇಕಾಗುತ್ತೆ. ಹಂತ 4, ರಾಜ್ಯಪಾಲರ ಅಂತಿಮ ಅಂಕಿತ, ಏಪ್ರಿಲ್ ಮೇ 2026. ಸದನದಲ್ಲಿ ಮರು ಅಂಗೀಕಾರಗೊಂಡ ಮಸೂದೆಯನ್ನು ಮತ್ತೆ ರಾಜ್ಯಪಾಲರ ಸಹಿಗೆ ಕಳುಹಿಸಲಾಗುತ್ತದೆ. ಸಂವಿಧಾನದ ವಿಧಿ 200ರ ಪ್ರಕಾರ ಎರಡನೇ ಬಾರಿ ಮಸೂದೆ ಬಂದಾಗ ರಾಜ್ಯಪಾಲರು ಅದನ್ನು ವಾಪಸ್ ಕಳುಹಿಸುವಂತಿಲ್ಲ, ಅವರು ಸಹಿ ಹಾಕಲೇಬೇಕು. ರಾಜ್ಯಪಾಲರು ಈ ಪ್ರಕ್ರಿಯೆಗೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಲು ಸುಮಾರು 30ರಿಂದ 45 ದಿನಗಳ ಸಮಯ ತೆಗೆದುಕೊಳ್ಳಬಹುದು. ಒಟ್ಟಾರೆ ಅಂದಾಜು ಸಮಯ, ಈ ಎಲ್ಲ ಹಂತಗಳನ್ನು ಗಮನಿಸಿದರೆ ಇಂದಿನಿಂದ ಜನವರಿ ಲೆಕ್ಕ ಹಾಕಿದರೆ ಸಂಪೂರ್ಣ ಪ್ರಕ್ರಿಯೆ ಮುಗಿದು ಒಳಮೀಸಲಾತಿ ಕಾನೂನಿಗೆ ಜಾರಿಗೆ ಬರಲು ಅಂದಾಜು 4ರಿಂದ 5 ತಿಂಗಳು ಬೇಕಾಗಬಹುದು. ಅಂದರೆ 2026ರ ಮೇ ಅಥವಾ ಜೂನ್ ತಿಂಗಳ ವೇಳೆಗೆ ಈ ಒಂದು ಪ್ರಕ್ರಿಯೆ ಮುಗಿಬಹುದು. ಸೊ ಹಾಗಿದ್ದಲ್ಲಿ ಈಗ ನೇಮಕಾತಿಗಳ ಕಥೆಯೇನು ವೀಕ್ಷಕರೇ? ನೋಡಿ, ಶಿಕ್ಷಕರ ನೇಮಕಾತಿಗೋಸ್ಕರ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಅದಾದ ಮೇಲೆ PU lectures recruitment ಆಗಲಿ, ಎಲ್ಲ ಸರ್ಕಾರಿ ನೇಮಕಾತಿಗಳ ಬಗ್ಗೆ ಏನಾಗಬಹುದು ಅನ್ನುವುದೇ ಒಂದು ದೊಡ್ಡ ಪ್ರಶ್ನೆ. ಸೊ ನೀವು ಪ್ರಿಪರೇಷನನ್ನು ಮಾಡಿ, ಓಕೆ.
ಸೊ ನೀವು ನಿಮ್ಮ ಅನಿಸಿಕೆ ಏನಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ನಲ್ಲಿ ತಿಳಿಸಿ ವೀಕ್ಷಕರೇ. ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ as much as possible, and ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಎಲ್ಲ ಮಾಹಿತಿಗಳ ಬಗ್ಗೆ ಅಪ್ಡೇಟ್ಸ್ಗಳನ್ನು ನೀಡಲಾಗುವುದು. Thank you friends.